ಪಾರಂಪರಿಕ ನಗರ ಮೈಸೂರು ದೀಪಾಲಂಕಾರದಿಂದ ದಸರಾಕ್ಕೆ ಸಿದ್ಧಗೊಂಡಿದೆ. ದೀಪಾಲಂಕಾರಗೊಂಡಿರುವ ಈ ಮೈಸೂರು ನಗರವನ್ನು ನೋಡಲಿಕ್ಕೆ ಈಗ ಡಬಲ್ ಡೆಕ್ಕರ್ ಬಸ್ನ ಸೇವೆ ಆರಂಭ ಆಗಿದೆ. ಇದು ದಸರಾ ವಿಶೇಷ ಟೂರ್ ಪ್ಯಾಕೇಜ್. ಈ ಟೂರ್ ಪ್ಯಾಕೇಜ್ನ ಬಗ್ಗೆ ಈ ವಿಡಿಯೋದಲ್ಲಿ ನಾವು ಮಾಹಿತಿ ನೀಡ್ತೇವೆ. ಇದುವರೆಗೆ ನಮ್ಮ ಪೇಜನ್ನ ನೀವು ಫಾಲೋ ಮಾಡಿಲ್ಲ ಅಂದ್ರೆ ತಪ್ಪದೆ ಫಾಲೋ ಮಾಡ್ಕೊಳ್ಳಿ. ಇದು KSTDC ಅವರ ಅಂಬಾರಿ double decker bus tour package ಆಗಿದೆ. ಇದು ದಸರಾ ಸಮಯದಲ್ಲಿ ಮಾತ್ರ ಇರ್ತದೆ, ಬೇರೆ ಸಮಯದಲ್ಲಿ ಇರೋದಿಲ್ಲ. ಈ ಟೂರ್ ಪ್ಯಾಕೇಜ್ ಪ್ರತಿದಿನ ಸಂಜೆ ಹೊತ್ತಿಗೆ ಇರ್ತದೆ. ಸಂಜೆ 6:30ಕ್ಕೆ, 8 ಗಂಟೆಗೆ, 9:30ಕ್ಕೆ 1 ಗಂಟೆಗಳ ಕಾಲ ನಿಮ್ಮನ್ನ ಡಬಲ್ ಡೆಕ್ಕರ್ ಬಸ್ಸಲ್ಲಿ ಕರ್ಕೊಂಡೋಗಿ ಕರ್ಕೊಂಡು ಬರಲಾಗ್ತದೆ. ಹೊರಡೋದು ಹೋಟೆಲ್ ಮಯೂರ ಹೊಯ್ಸಳದಿಂದ. ವೀಕ್ಷಣೀಯ ಸ್ಥಳಗಳನ್ನ ನೋಡಬಹುದು. ಹಳೆ DC ಕಚೇರಿ, ಓರಿಯೆಂಟಲ್ ಸೆಂಟ್ರಲ್ ಲೈಬ್ರರಿ, ರಾಮಸ್ವಾಮಿ ವೃತ್ತ, ಸಂಸ್ಕೃತ ಪಾಠಶಾಲಾ, ಅರಮನೆಯ ದಕ್ಷಿಣ ದ್ವಾರ, ಜಯಮಾರ್ತಾಂಡ ಸರ್ಕಲ್ ಗೇಟ್, KR ವೃತ್ತ, ಸಯ್ಯಾಜಿರಾವ್ ರಸ್ತೆ, ಆಯುರ್ವೇದಿಕ್ ವೈದ್ಯಕೀಯ ಕಾಲೇಜು, ರೈಲ್ವೆ ನಿಲ್ದಾಣ, ಮಯೂರ ಹೊಯ್ಸಳಕ್ಕೆ ಮತ್ತೆ ರಿಟರ್ನ್ ಬರಲಾಗ್ತದೆ. ಈ ಎಲ್ಲ ಸ್ಥಳಗಳಿಗೆ ನಿಮ್ಮನ್ನ ಈ ಬಸ್ಸಲ್ಲಿ ಕರ್ಕೊಂಡು ಹೋಗ್ಲಾಗ್ತದೆ. ಇದು 1 ಗಂಟೆಗಳ ಬಸ್ ರೈಡ್ ಇರ್ತದೆ ಅಷ್ಟೇ. ಇದು ಡಬಲ್ ಡೆಕ್ಕರ್ ಬಸ್ ಆಗಿರೋದ್ರಿಂದ ನೀವು ಮೇಲ್ಗಡೆ ಹೋಗ್ತೀರಾ ಅಂದ್ರೆ, ಮೇಲ್ಗಡೆ ಕೂತ್ಕೊಂಡು ಹೋಗ್ತೀರಾ ಅಂದ್ರೆ 500 ರೂಪಾಯಿ, ಲೋವರ್ ಡೆಕ್ಕರ್ ಆದ್ರೆ ಕೆಳಗಡೆ ಆದ್ರೆ 250 ರೂಪಾಯಿ ಆಗ್ತದೆ. ಇದರ ಬುಕ್ಕಿಂಗ್ ಈಗ ಓಪನ್ ಇದೆ, ಬೇಗನೆ ಹೋಗಿ ಬುಕ್ಕಿಂಗ್ ಮಾಡ್ಕೊಳ್ಳಿ. ನಾವು ನೋಡಿದಾಗ 3ನೇ ತಾರೀಕಿಂದ ಬುಕ್ಕಿಂಗ್ ಓಪನ್ ಇದೆ. ಸಂಜೆ 6:30, 8 ಗಂಟೆ, 9:30 ನೀವು ಯಾವುದೇ ಸಮಯವನ್ನು ಕೂಡ ಆಯ್ಕೆ ಮಾಡ್ಕೊಳ್ಬಹುದು. ಸಂಜೆ ಹೊತ್ತಿಗೆ ಮಾತ್ರ ಈ ಟೂರ್ ಪ್ಯಾಕೇಜ್ ಇರ್ತದೆ. ಇದಲ್ಲದೆ ಕೂಡ KSTDC ಅವರದ್ದು ಮೈಸೂರಿಂದ ಹಲವಾರು ಟೂರ್ ಪ್ಯಾಕೇಜ್ಗಳಿವೆ. ಅದರ ಬಗ್ಗೆ ನಾವು ಮುಂದಿನ ವಿಡಿಯೋದಲ್ಲಿ ಮಾಹಿತಿ ನೀಡ್ತೇವೆ. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ, ಅವರಿಗೆ ಕೂಡ ಸಹಾಯ ಆಗ್ಬೋದು. ಈ ಪ್ಯಾಕೇಜ್ನ ಬುಕಿಂಗ್ ಮಾಡಲಿಕ್ಕೆ ನೀವು KSTDC ಅವರ ವೆಬ್ಸೈಟಿಗೆ ಹೋಗಿ ಅಲ್ಲಿ ಬುಕಿಂಗ್ ಮಾಡ್ಕೊಳ್ಬಹುದು. ನಾವು ಅವರ ಫೋನ್ ನಂಬರ್ನು ಕೂಡ ಕೊಟ್ಟಿದ್ದೇವೆ.